ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ತುಂಬ ಜನರು ನನ್ನಲ್ಲಿ ಒಂದು ಕೇಳ್ತಾರೆ, ಏನಂತ ಹೇಳಿದರೆ ಅಡಿಕೆ ಮರದ ಬೇರುಗಳು ಮೇಲೆ ಬಂದಿದೆ, ಏನು ಮಾಡುವುದಂತ. ಅವರಿಗೆ ಹೇಳ್ತಾರಂತೆ ಮಣ್ಣು ಹಾಕಿ ಮಣ್ಣು ಹಾಕಿ ಅಂತ. ಎಲ್ಲ ಕಡೆ ಅದೊಂದು ದೊಡ್ಡ ಕೆಲಸವೇ ಸ್ನೇಹಿತರೆ. ಅಡಿಕೆ ಗಿಡದ ಬೇರುಗಳು ಮೇಲೆ ಬಂದರೆ ಅದಕ್ಕೆ ಮಣ್ಣು ಹಾಕೋದು. ಈ ಮಣ್ಣು ಹಾಕುವುದಂತ ಹೇಳಿದರೆ ಅದು ಸಾಧಾರಣ ಕೆಲಸ ಅಲ್ಲ. ಮಣ್ಣು ಅವಶ್ಯಕತೆ ಇದೆ, ಅಷ್ಟೇ ಅಲ್ಲದೆ ಹಿಟಾಚಿ, JCB ಎಲ್ಲ ಬರಬೇಕು. ಕೂಲಿ ಆಳುಗಳು ಕೂಡ ಅಷ್ಟೇ ಸಂಖ್ಯೆಯಲ್ಲಿ ಬೇಕಾಗ್ತದೆ. ಪ್ರತಿ ಜಾಗದ ಮಣ್ಣನ್ನು ಒಂದು ಅಡಿಯಷ್ಟು ಏರಿಸಬೇಕಾದ್ರೆ ಸಾಧಾರಣ ಕೆಲಸ ಅಲ್ಲದು. ಆದರೆ ಈ ಕೆಲಸದಿಂದ ನಮಗೇನಾದರೂ ಅಡಿಕೆ ಕೃಷಿಗೆ ಲಾಭ ಇದೆಯಾ ಅಥವಾ ನಷ್ಟ ಇದೆಯಾ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಒಂದು ಅಡಿಕೆ ತೋಟವನ್ನು ನೋಡೋಣ. ಈ ಗಿಡದಲ್ಲಿ ನೋಡಿ, ಈ ಬೇರುಗಳು ಹೇಗೆ ಬಂದಿದೆ ಅಂತ ನೋಡಿ. ಇಲ್ಲಿ ನಾವು ಖುದ್ದಾಗಿ ಪರಿಶೀಲನೆ ಮಾಡುವಾಗ ಯಾವುದೋ ಯಾವುದೋ ರೀತಿಯಲ್ಲಿ ಬೇರುಗಳು ಬಂದಿದೆ ನೋಡಿ. ಈ ಬೇರು ಇಲ್ಲಿಂದ ಹಾರಿ ಹೀಗೆ ಬಂದಿದೆ. ಅಷ್ಟೇ ಅಲ್ಲದೆ ಇಲ್ಲಿ ಹೊಸ ಬೇರು ಬರ್ತಾ ಇದೆ ನೋಡಿ, ಹೊಸ ಬೇರುಗಳು ಬರ್ತಾ ಇದೆ. ಹಾಗೆಯೇ ಪಕ್ಕದ ಗಿಡವನ್ನು ನೋಡೋಣ ನೋಡಿ. ಇದು ತುಂಬ ಹಳೆಯ ತೋಟ, ಹಾಗಾಗಿ ಬೇರುಗಳ ರಚನೆ ನೋಡಿ ಹೇಗಿದೆ ಅಂತ. ಇಲ್ಲಿ ಈಗ ನಾವು ನೋಡಬೇಕಾದ್ದು ಮಣ್ಣು ಹಾಕುವುದಾದರೆ ಎಷ್ಟು ಎತ್ತರಕ್ಕೆ ಮಣ್ಣು ಹಾಕಬೇಕು? ಈ ಅಡಿಕೆ ಬೇರುಗಳು ಮುಚ್ಚುವವರೆಗೆ, ಅಂದರೆ ಹೆಚ್ಚು ಕಡಿಮೆ ಇಲ್ಲಿವರೆಗೆ ನಾವು ಮಣ್ಣು ಹಾಕಬೇಕು ಇಡೀ ತೋಟಕ್ಕೆ. ಅಂದರೆ ಒಂದು ಅಡಿಯಷ್ಟು ದಪ್ಪಕ್ಕೆ ಮಣ್ಣು ಹಾಕಬೇಕು. ಆದರೆ ಸ್ನೇಹಿತರೆ, ಇಲ್ಲಿ ನಾವು ಗಮನಿಸಬೇಕಾದ್ದು ಮಣ್ಣು ಹಾಕುವ ಅವಶ್ಯಕತೆ ಇದೆಯಾ ಇಲ್ವಾ ಅಂತ. ನಾವು ಪ್ರತಿ ಗಿಡ ಪರಿಶೀಲನೆ ಮಾಡುವಾಗ ಎಲ್ಲ ಗಿಡದಲ್ಲೂ ಬೇರುಗಳ ಮೇಲೆ ಬಂದಿಲ್ಲ. ಇಲ್ಲಿ ನೋಡಿ, ಈ ಗಿಡಗಳ ಬೇರುಗಳು ಮೇಲೆ ಬಂದಿದ್ದು ಯಾಕೆಂತ ಮತ್ತೆ ನೋಡುವ. ಇದರ ಪಕ್ಕದ ಗಿಡವನ್ನು ತೋರಿಸ್ತೇನೆ ನೋಡಿ, ಇಲ್ಲಿ ಬೇರು ಮೇಲೆ ಬಂದಿಲ್ಲ. ಹಾಗೆಯೇ ಅದರ ಪಕ್ಕದ ಗಿಡವನ್ನು ತೋರಿಸ್ತೇನೆ ನೋಡಿ, ಇಲ್ಲಿ ಬೇರು ಮೇಲೆ ಬಂದಿಲ್ಲ, ಇಲ್ಲಿ ಬಂದಿದೆ. ಆದರೆ ಪುನಃ ಪಕ್ಕದ ಗಿಡ ತೋರಿಸ್ತೇನೆ. ಒಂದೇ ಪ್ರಾಯದ ಗಿಡಗಳೆಲ್ಲ 10-20 ವರ್ಷ ಪ್ರಾಯ ಜಾಸ್ತಿ ಆಗಿದೆ ಈ ಅಡಿಕೆ ಗಿಡಗಳಿಗೆಲ್ಲ. ನೋಡಿ, ಯಾವುದೇ ಬೇರು ಮೇಲೆ ಬಂದಿಲ್ಲ. ಹಾಗಾದರೆ ಇಲ್ಲಿ ನಾವು ನೋಡಬೇಕಾದ ಏನಂತ ಹೇಳಿದರೆ, ಈ ಮಣ್ಣಿನಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳಿ. ಇಲ್ಲಿ ನೋಡಿ, ಅಕ್ಕಪಕ್ಕ ಎರಡು ಗಿಡಗಳನ್ನು ತೋರಿಸ್ತೇನೆ. ಮಣ್ಣಿನಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಎರಡು ಗಿಡದಲ್ಲಿಯೂ ಬೇರು ಮೇಲೆ ಬರಬೇಕಿತ್ತು, ಹೌದಾ ಅಲ್ವಾ? ಹಾಗಾದರೆ ನಾವು ಒಂದು ಗಿಡಕ್ಕೆ ಬೇಕಾಗಿ ಒಂದು ಅಡಿವರೆಗೆ ಇಡೀ ತೋಟಕ್ಕೆ ಮಣ್ಣು ಹೊಡೆಯುವುದಾದರೆ ಅವಶ್ಯಕತೆ ಇದೆ ಅಂತ ನೀವು ಆಲೋಚನೆ ಮಾಡಿ ನೋಡಿ. ಆ ಗಿಡವನ್ನು ನೋಡಿ, ಅದರಲ್ಲೂ ಬೇರು ಮೇಲೆ ಬಂದಿಲ್ಲ. ಈ ಗಿಡದಲ್ಲಿ ಬಂದಿದೆ ನೋಡಿ, ಆ ಗಿಡದಲ್ಲಿ ಬಂದಿದೆ. ಅಂದರೆ ಇಲ್ಲಿಗೆ ನಾವು ಗಮನಿಸಬೇಕಾದ ವಿಷಯ ಏನಂತ ಹೇಳಿದರೆ, ಇದು ಆ ಆ ಅಡಿಕೆ ಗಿಡಗಳ ವಿಶೇಷ ಗುಣ ಅಂತ ಹೇಳ್ಬೋದು. ಇದು ಇಲ್ಲಿ ಇಷ್ಟು ಅಡಿಕೆ ಗಿಡಗಳಿದೆ, ಈ ಪ್ರತಿಯೊಂದು ಅಡಿಕೆ ಗಿಡಗಳಿಗೂ ಕೂಡ ಅದರದ್ದೇ ಆದ ವಿಶೇಷ ಗುಣಲಕ್ಷಣಗಳಂತ ಇರ್ತದೆ. ಯಾವುದು ಕೂಡ ಒಂದೇ ರೀತಿಯಲ್ಲಿರುವಂಥ ಅಡಿಕೆ ಗಿಡಗಳು ಇರುವುದಿಲ್ಲ. ಪ್ರತಿಯೊಂದು ಗಿಡದಲ್ಲಿ ಕೂಡ ವಿಭಿನ್ನ ಇರ್ತದೆ. ಕೆಲವು ಅಡಿಕೆ ಗಿಡಗಳಲ್ಲಿ ಜಾಸ್ತಿ ಅಡಿಕೆ ಬರ್ತದೆ, ಕೆಲವುದರ ಅಡಿಕೆ ಗಿಡಗಳು ದೊಡ್ಡ ಗಾತ್ರದಲ್ಲಿರ್ತದೆ, ಕೆಲವು ಚಿಕ್ಕದಲ್ಲಿರ್ತದೆ, ಕೆಲವರಲ್ಲಿ ಕಡಿಮೆ ಅಡಿಕೆ ಹಿಡಿಯುತ್ತದೆ. ಬೇರೆ ಬೇರೆ ರೀತಿಯ ಕೆಲವು ಗಿಡಗಳ ಗಂಟುಗಳ ಅಂತರ ಜಾಸ್ತಿ ಇರ್ತದೆ, ಕೆಲವು ಗಿಡಗಳ ಅಂತರ ಕಡಿಮೆ ಇರ್ತದೆ, ಕೆಲವು ಅಡಿಕೆ ಗಿಡಗಳ ಸೋಗೆ ಉದ್ದ ಇರ್ತದೆ, ಕೆಲವು ಅಡಿಕೆ ಗಿಡಗಳ ಸೋಗೆ ಗಿಡ್ಡ ಇರ್ತದೆ. ಏನೇನು ರೀತಿಯ ವಿಭಿನ್ನತೆಯಿಂದ ಇರ್ತದೆ. ಆದರೆ ನಾವು ನೋಡಬೇಕಾದ್ದು ಏನಂತ ಹೇಳಿದರೆ, ಈ ಅಡಿಕೆ ಗಿಡದ ಬೇರುಗಳು ಮೇಲೆ ಬಂದ ಕಾರಣ ಇಳುವರಿಗೆ ಏನಾದರೂ ಸಮಸ್ಯೆ ಆಗಿದೆ ಅಂತ ನೋಡಿ. ಇದರ ಮೇಲೆ ಬೇರು ಮೇಲೆ ಬಂದಿದೆ. ಇದರ ಅಡಿಕೆಯನ್ನು ನೋಡೋಣ. ತುಂಬ ಸ್ವಲ್ಪ ಎತ್ತರಣೆ ಇದೆ, 10-20 ವರ್ಷದ ಗಿಡಗಳೆಲ್ಲ ನೋಡಿ. ಯಾವುದೇ ಸಮಸ್ಯೆ ಆಗಲಿಲ್ಲ, ಒಳ್ಳೆಯ ಹಿಂಗಾರ ಇದೆ, ಒಳ್ಳೆಯ ಅಡಿಕೆ ಕೂಡ ಆಗ್ತಾಯಿದೆ. ಹಾಗಾದರೆ ನಾವು ಅಗತ್ಯ ಇದೆ ಸ್ನೇಹಿತರೆ ಇದಕ್ಕೆ ಮಣ್ಣು ಹಾಕೋದು? ಇಷ್ಟೆಲ್ಲ ಖರ್ಚು ಮಾಡಿ ಇಷ್ಟು ಎತ್ತರಕ್ಕೆ ನಾವು ಮಣ್ಣು ಹಾಕಬೇಕಾದ್ರೆ ಎಷ್ಟು ಖರ್ಚಿದೆ ಅಂತ ನೋಡಿ. ಹಾಗಾದರೆ ಈ ಅಡಿಕೆ ಗಿಡದ ಬೇರುಗಳ ಮೇಲೆ ಬಂದದ್ದು ಯಾಕೆ ಅಂತ ಕೇಳ್ಬೋದು ಕೆಲವರು. ಸ್ನೇಹಿತರೆ, ಇದಕ್ಕೆ ಉತ್ತರ ಸುಮಾರು ಕೊಡ್ತಾರೆ, ಬೇರೆ ಬೇರೆ ರೀತಿಯ ಉತ್ತರವನ್ನು ಕೆಲವರು ಕೊಡ್ತಾರೆ. ಕೆಲವರು ಏನು ಹೇಳ್ತಾರೆ, ಈ ಭೂಮಿಯಲ್ಲಿ ನೀರಿನ ಅಂಶ ಹೆಚ್ಚಾಗಿದ್ದರೆ ಬೇರು ಮೇಲೆ ಬರ್ತದೆ ಅಂತ ಹೇಳ್ತಾರೆ. ಕೆಲವರು ಹೇಳ್ತಾರೆ ಅಡಿಕೆ ಗಿಡವನ್ನು ಮೇಲ್ಮಟ್ಟದಲ್ಲಿ ನೆಟ್ಟರೆ ಬೇರು ಮೇಲೆ ಬರ್ತದೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಅಡಿಕೆ ಗಿಡದ ಅಡಿಯಲ್ಲಿ ಭೂಮಿ ಗಟ್ಟಿ ಇದ್ದರೆ ಬೇರು ಮೇಲೆ ಬರ್ತದೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಕಾರಣ ಏನೇ ಇರಲಿ, ಸಾವಿರ ಇರಲಿ, ನಮಗೆ ಬೇಕಾದ್ದು ಏನಂತ ಹೇಳಿದರೆ ಇಳುವರಿ ಬರ್ತಾ ಇದೆ ಇಲ್ವಾ, ಅಥವಾ ಎಲ್ಲ ಗಿಡಗಳು ಅದೇ ರೀತಿ ಇದೆ ಅಂತ. ಇದರಲ್ಲಿ ಇಷ್ಟು ಮೇಲೆ ಬಂದಿದ್ರು ಕೂಡ ಪಕ್ಕದ ಗಿಡದಲ್ಲಿ ನೋಡಿ ಯಾಕೆ ಬಂದಿಲ್ಲ? ಹಾಗಾದರೆ ಇಲ್ಲಿಂದ ಇಲ್ಲಿಗೆ ಮಣ್ಣು ಚೇಂಜ್ ಆಯಿತಾ? ಇಲ್ಲ. ಇಲ್ಲಿಂದ ಇಲ್ಲಿಗೆ ಭೂಮಿ ಅಡಿಯಲ್ಲಿರುವ ನೀರಿನಲ್ಲಿ ವ್ಯತ್ಯಾಸ ಉಂಟಾ? ಇಲ್ಲಿ ಮಾತ್ರ ನೀರಿದೆಯಾ, ಅಲ್ಲಿ ನೀರಿಲ್ವಾ? ಹೀಗೆಲ್ಲ ನಾವು ಆಲೋಚನೆ ಮಾಡಬೇಕಾಗ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾವು ವೈಜ್ಞಾನಿಕವಾಗಿ ಆಲೋಚನೆ ಮಾಡೋದಂತ ಹೇಳಿದರೆ ಹೀಗೆ ಪ್ರತಿಯೊಂದನ್ನು ಕೂಲಂಕುಷವಾಗಿ ಗಮನವಿಟ್ಟು ನಾವು ಆಲೋಚನೆ ಮಾಡಿದರೆ ಮಾತ್ರ ನಮಗೆ ಉತ್ತರ ಸಿಗುವುದು. ಇಲ್ಲದಿದ್ದರೆ ಯಾರ್ಯಾರೋ ಹೇಳಿದ ಮಾತನ್ನು ಕೇಳಿ ನಾವು ಸಹ ಹಣವನ್ನು ಖರ್ಚು ಮಾಡಬೇಕಾಗ್ತದೆ, ಕೃಷಿಯನ್ನು ಹಾಳು ಮಾಡಿಕೊಳ್ಬೇಕಾಗ್ತದೆ. ಹೆಚ್ಚಿನವರು ಬೇರು ಮೇಲೆ ಯಾಕೆ ಬರುವುದಂತ ಹೇಳಿದರೆ, ಅಡಿಕೆ ಮರದ ಅಡಿಯಲ್ಲಿ ನೀರು ಜಾಸ್ತಿ ಇದ್ದರೆ ಬೇರುಗಳ ಬೆಳವಣಿಗೆಗೆ ಅಡಚಣೆಯಾಗಿ ಬೇರು ಮೇಲೆ ಬರ್ತದೆ ಅಂತ ಹೇಳ್ತಾರೆ. ಸ್ವಲ್ಪ ಸತ್ಯಾಂಶ ಇರಲೂಬಹುದು ಅದರಲ್ಲಿ, ಆದರೆ ನಾನು ಹೇಳುವುದಾಗಲ್ಲ. ಈ ಗಿಡದಲ್ಲಿ ಬೇರು ಮೇಲೆ ಬಂದಿದೆ, ಅದೇ ಪ್ರಾಯದ ಆ ಗಿಡದಲ್ಲಿ ಯಾಕೆ ಬಂದಿಲ್ಲ ಒಂದು. ಇನ್ನೊಂದು, ಇದರಿಂದ ನಮಗೆ ಇಳುವರಿಗೆ ಏನಾದರೂ ಸಮಸ್ಯೆ ಆಗಿದೆಯಾ ಅಂತ ನೋಡಬೇಕಾಗ್ತದೆ. ಬೇರು ಮೇಲೆ ಬಂದ ಅಡಿಕೆಯಲ್ಲಿ ಇಳುವರಿ ಕಮ್ಮಿ ಇದೆಯಾ, ಏನಾದರೂ ಸಮಸ್ಯೆ ಇದೆಯಾ ಅಂತ ನೋಡಿದರೆ ನಮಗೆ ಏನು ಸಮಸ್ಯೆ ಕಾಣ್ತಾ ಇಲ್ಲ, ಒಳ್ಳೆಯ ಇಳುವರಿ ಇದೆ, ಎಲ್ಲವೂ ಸರಿ ಇದೆ. ಹಾಗಾದಾಗ ನಮಗೆ ಯಾವುದೇ ಒಂದು ಟೆನ್ಷನ್ ಮಾಡುವ ಅಗತ್ಯ ಇಲ್ಲ ಸ್ನೇಹಿತರೆ.
ನಾವು ನೆಮ್ಮದಿಯಾಗಿ ಅದು ಬೇರು ಮೇಲೆ ಬರಲಿ ಅಥವಾ ಏನೇ ಆಗಲಿ, ನಮಗೆ ಬೇಕಾದ್ದು ಅಡಿಕೆ ಗಿಡವನ್ನು ನೆಡುವಂಥ ಕೆಲಸ. ಅದನ್ನು ಹೊರತುಪಡಿಸಿ ನಮಗೆ ಯಾವುದೇ ಕೆಲಸ ಇಲ್ಲ ಸ್ನೇಹಿತರೆ. ಹಾಗೆ ಬೇರು ಮೇಲೆ ಬರುವುದಾದರೆ ಇದು ಯಾಕೆ ಹೀಗೆ ಆಯಿತು ಇನ್ನೂ ಕ್ವಶನ್ ಬರ್ತದೆ. ಇದು ಇದರ ವಿಶೇಷತೆ. ನಾವು ಇದನ್ನು ನೋಡಿ ಖುಷಿ ಪಡಬೇಕು, ಇದು ಏನೋ ಹೀಗೆ ಬಂದಿದೆ ಬೇರು, ಇದೊಂದು ವಿಚಿತ್ರ ಗಿಡ ನಮ್ಮಲ್ಲಿ. ಬೇರು ನೋಡಿ ಎಲ್ಲಿಂದ ಎಲ್ಲಿಗೆ ಹಾರಿಕೊಂಡು ಬೆಳವಣಿಗೆ ಆಗಿದೆ ನೋಡಿ. ಇದೊಂದು ಸುರುಳಿ ಸುತ್ತಿದಾಗಿದೆ. ಏನು ಇದು ವಿಶೇಷತೆ ಅಂತ ಹೇಳಿದರೆ ಈ ಗಿಡದ ಸ್ಪೆಷಲ್ ಇದು. ಇದು ಯಾಕೆ ಹೀಗೆ ಆಯಿತು ಅಂತ ಆಲೋಚನೆ ಮಾಡುವ ಅಗತ್ಯ ನಮಗಿಲ್ಲ ಸ್ನೇಹಿತರೆ. ನಮಗೆ ಬೇಕಾದ್ದು ಅಡಿಕೆಯಲ್ಲಿ ಇಳುವರಿ ಬಂದಿದೆಯಾ, ಭೂಮಿಯಲ್ಲಿ ಯಥೇಚ್ಛವಾಗಿ ಎರೆಹುಳಗಳಿದೆಯಾ, ಜೀವಿಗಳ ಅಭಿವೃದ್ಧಿ ಆಗ್ತಿದೆಯಾ, ನೈಸರ್ಗಿಕವಾಗಿ ಗೊಬ್ಬರಗಳ ಸೃಷ್ಟಿಯಾಗಿದೆಯಾ, ನೀರನ್ನು ಎಷ್ಟು ಕೊಡಬೇಕು, ಇಂತಹ ಮೂಲಭೂತ ಕಥೆಗಳನ್ನೇ ನಾವು ಆಲೋಚನೆ ಮಾಡಬೇಕು ಹೊರತು ಅಡಿಕೆಯಲ್ಲಿ ಬೇರು ಮೇಲೆ ಬಂದಿದೆಯಾ ಅಥವಾ ಅಡಿಕೆ ಗಿಡಗಳಿಗೆ ರೋಗ ಬಂದಿದೆ, ಇಂಥ ಅನವಶ್ಯಕ ವಿಷಯಗಳಿಗೆ ಬಗ್ಗೆ ನಾವು ಆಲೋಚನೆ ಮಾಡಬೇಕಂತಲೇ ಇಲ್ಲ. ಕೆಲವರು ಹೇಳ್ಬೋದು ರೋಗ ಬರುವುದು ಅನವಶ್ಯಕ ವಿಷಯ ಅಂತ. ನನ್ನ ಪ್ರಕಾರ ಹೌದು ಸ್ನೇಹಿತರೆ. ಯಾಕಂತ ಹೇಳಿದರೆ ನಮ್ಮ ಮನುಷ್ಯರ ಆರೋಗ್ಯಕ್ಕೆ ನಮಗೆ ಸರಿಯಾಗಿ ಉತ್ತರ ಕೊಡಲಿಕ್ಕೆ ಆಗ್ತಾಯಿಲ್ಲ. ಪ್ರತಿಯೊಂದು ರೋಗದಿಂದ ಎಲ್ಲರೂ ಬಳಲ್ತಾ ಇರ್ತಾರೆ. ಅದನ್ನು ಹೊರತುಪಡಿಸಿ ನಾವು ಅಡಿಕೆ ಗಿಡದ ರೋಗದ ಬಗ್ಗೆಯೂ ನಾವು ತಲೆಗೆಡಿಸಿ ಕೂತ್ರೆ ನಮಗೆ ಖುಷಿಯಲ್ಲಿ ಸಿಗ್ತದೆ. ನಾವು ಯಾವಾಗಲೂ ಮಾನಸಿಕ ಚಿಂತೆಯಲ್ಲಿ ಇರಬೇಕಾಗ್ತದೆ. ನಮಗೂ ಹುಷಾರಿರುವುದಿಲ್ಲ, ಈಚೆ ಅಡಿಕೆ ಗಿಡಗಳಿಗೂ ಹುಷಾರಿಲ್ವ ಅಂತ ಆಲೋಚನೆ ಮಾಡ್ತಾ ಇದ್ದರೆ ನಾವು ನೆಮ್ಮದಿಯಾಗಿ ಎಲ್ಲಿರಲಿಕ್ಕೆ ಆಗ್ತದೆ? ನಾನು ಹೇಳುವುದೇನಂತ ಹೇಳಿದರೆ, ನಮಗೆ ಅಡಿಕೆ ಗಿಡದ ಬೇರು ಮೇಲೆ ಬಂದಿದೆಯಾ ಹಾಗೆ ಹೀಗೆ ಅಂತ ಆಲೋಚನೆ ಮಾಡುವ ಅಗತ್ಯ ಇಲ್ಲ. ನಮಗೆ ಕೆಲಸ ಏನಂತ ಹೇಳಿದರೆ ಅಡಿಕೆ ತೋಟದ ಒಳಗಡೆ ಬೇರೆ ಬೇರೆ ರೀತಿಯ ಎಡೆ ಕೃಷಿಗಳನ್ನು ಮಾಡುವುದು. ನೋಡಿ, ಇಲ್ಲಿ ನಿಮಗೆ ಒಂದು ಗಮನಿಸ್ಬೋದು ನೀವು, ಅಡಿಕೆಯನ್ನು ಬಿಟ್ಟು ಯಾವುದೇ ಒಂದು ರೀತಿಯ ಎಡೆ ಕೃಷಿ ಇಲ್ಲ ಇವರ ತೋಟದಲ್ಲಿ. ಹಾಗಾದರೆ ಇವರಿಗೆ ಎಷ್ಟು ನಷ್ಟ ಅಂತ ಹೇಳಿದರೆ, ಕೇವಲ ಅಡಿಕೆ ಇಳುವರಿಯನ್ನು ಮಾತ್ರ ಇವರು ಪಡೆದುಕೊಳ್ತಾ ಇದ್ದಾರೆ. ಒಂದು ಬಾಳೆ ಗಿಡ ಕೂಡ ಇಲ್ಲ. ಬಾಳೆ ಗಿಡ ನೆಟ್ಟರೆ ಪೊಟ್ಯಾಶ್ ಹೆಚ್ಚಾಗ್ತದೆ, ಅಷ್ಟೇ ಅಲ್ಲದೆ ನಮ್ಮ ಆದಾಯ ಕೂಡ ಹೆಚ್ಚಾಗ್ತದೆ. ಬೇರೆ ಬೇರೆ ರೀತಿಯ ಹಣ್ಣಿನ ಗಿಡಗಳನ್ನು ನೆಡ್ಬೋದು. ಅದು ಕೂಡ ನಮ್ಮ ಮನಸ್ಸಿಗೆ ಖುಷಿ ಕೊಡ್ತದೆ. ಅಷ್ಟೇ ಅಲ್ಲದೆ ನಮಗೆ ತಿನ್ನಲಿಕ್ಕೂ ಒಂದು ಹಣ್ಣಾದರೂ ಸಿಗ್ತದೆ ಕೊನೆಯ ಪಕ್ಷ. ಅಡಿಕೆಯನ್ನೇ ನಮಗೆ ತಿನ್ನಲಿಕ್ಕೆ ಆಗುವುದಿಲ್ಲ, ಆಹಾರವಾಗಿ ಉಪಯೋಗಿಸಲಿಕ್ಕೆ ಆಗುವುದಿಲ್ಲ. ಯಾವತ್ತಿದ್ರೂ ಅಡಿಕೆ ಅಂತ ಹೇಳೋದು ಹಣದ ಬೆಳೆ. ಹಾಗಾಗಿ ನಮ್ಮ ತೋಟದಲ್ಲಿ ತುಂಬೆಲ್ಲ ನಾವು ಬೇರೆ ಬೇರೆ ರೀತಿಯ ಹಣ್ಣಿನ ಗಿಡಗಳು, ಬಾಳೆ ಗಿಡ, ಏನೇನು ಗಿಡಗಳೆಲ್ಲ ನರ್ಸರಿಗಳಲ್ಲಿ ಸಿಗ್ತದೆ, ಇದ್ದದನ್ನೆಲ್ಲ ನೆಡ್ತಾ ಬಂದರೆ ನಮ್ಮ ತೋಟ ಕೂಡ ಒಂದು ತೋಟದ ಹಾಗೆ ಆಗ್ತದೆ. ಅಷ್ಟೇ ಅಲ್ಲದೆ ಅಡಿಕೆ ಗಿಡದ ಆರೋಗ್ಯ ಕೂಡ ಉತ್ತಮವಾಗ್ತದೆ. ಅಡಿಕೆ ಗಿಡಕ್ಕೆ ಬೇಕಾದ ಪೋಷಕಾಂಶಗಳು ಕೂಡ ಹೆಚ್ಚಾಗ್ತದೆ ಸ್ನೇಹಿತರೆ.
ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೆ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.